ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಮ್ಮನ್ನು ಏಕವಚನದಲ್ಲಿ ನಿಂದಿಸಿರುವ ಮಾಜಿ ಸಂಸದ ಪ್ರತಾಪ್ ಸಿಂಹ ನಡವಳಿಕೆ ಅವರ ರಾಜಕೀಯ ಸಂಸ್ಕೃತಿ ಬಿಂಬಿಸುತ್ತದೆ ಎಂದು ಮುಡಾ ಅಧ್ಯಕ್ಷರಾದ ಮರಿಗೌಡ ಅವರು ತಿರುಗೇಟು ನೀಡಿದ್ದಾರೆ. ಪ್ರತಾಪ್ ಸಿಂಹ ಅವರ ಈ ರೀತಿಯ ನಡವಳಿಕೆಗಳಿಂದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ಕೈತಪ್ಪಲು ಕಾರಣವಾಯಿತು ಎಂದು ಟೀಕಿಸಿದ್ದಾರೆ. ಜನಾಶೀರ್ವಾದದಿಂದ ಸ್ಪಷ್ಟ ಎರಡು ಬಾರಿ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯ ಅವರ ರಾಜಕೀಯ ಏಳಿಗೆ ಸಹಿಸದೆ ಅವರ ತೇಜೋವಧೆ ಮಾಡುವ ಉದ್ದೇಶದಿಂದ ಪ್ರತಾಪ್ ಸಿಂಹರವರು ಆಧಾರರಹಿತ ಆರೋಪ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಏನು ಪ್ರತಾಪ್ ಸಿಂಹ, ನಾವು ಸುದ್ದಿಯಲ್ಲಿ ನೋಡಿದೆ ಈಗ ಪ್ರತಾಪ್ ಸಿಂಹ ಅವರು ನನ್ನನ್ನು ಬಕರ ಏನು ಗೊತ್ತಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಮಾತಾಡಿದ್ದಾರೆ. ಅದು ಅವರ ಸಂ ಅವರ ಒಂದು ಕೀಳು ಮಟ್ಟದ ಸಂಸ್ಕೃತಿಗೆ ಒಂದು ಕನ್ನಡಿ ಹಿಡ್ದಂಗೆ. ಅವ್ರ ಸಂಸ್ಕೃತಿ ಇದೆಯಲ್ಲ, ಅವ್ರ ನಡವಳಿಕೆ ಇದೆಯಲ್ಲ, ಕೀಳು ಮಟ್ಟದ ಸಂಸ್ಕೃತಿ ಕನ್ನಡಿ ಹಿಡ್ದಂಗೆ. ಅವರು ಆ ಒಂದು ಸಂಸ್ಕೃತಿಯಿಂದ ಬಂದಿರತಕ್ಕಂಥವ್ರು ಅನಿಸುತ್ತೆ. ಹಾಗಾಗಿ ಏಕವಚನದಲ್ಲಿ ಮಾತಾಡಿದ್ದಾರೆ. ಅವರು ಕುರುಬ ಅಂತ ಮಾತಾಡಿದ್ದಾರೆ, ಜಾತಿ ಹೆಸರಿಗೆ ಕುರುಬ ಅಂತ ಮಾತಾಡಿದ್ದಾರೆ. ಅದು ಈ ಜಾತಿ ವ್ಯವಸ್ಥೆಯಲ್ಲಿ ಏನಾಗಿದೆ, ಕುರುಬರು ಎಲ್ಲರೂ ಕೂಡ ಕು ಅತ್ಯಂತ ದಡ್ಡರು ಅಂತ ಹೇಳ್ತಕ್ಕಂಥ ವಾದ. ಅದರಲ್ಲಿ ಅತ್ಯಂತ ಕವಿಗಳಿದ್ದಾರೆ, ವಿದ್ವಾಂಸರಿದ್ದಾರೆ, ಎಲ್ಲ ಮಾ ಮೇ ಮೇಧಾವಿಗಳಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಕನಕದಾಸ್ ಯಾರಿದ್ದಾರೆ, ಸಿದ್ದರಾಮಯ್ಯ ಸಾಹೇಬ್ ಯಾರಿದ್ದಾರೆ, ಅವರು ಕುರುಬರೇ, ನಾವು ಕುರುಬರೇ. ಅಂದರೆ ಕುರುಬರು ಅತ್ಯಂತ ದಡ್ಡರು ಅನ್ನೋ ಮಾತನ್ನು ಹೇಳ್ತಕ್ಕಂಥ ಮಾತಿದೆಯಲ್ಲ, ಅದನ್ನು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಅವರು ಜಾತಿ ವ್ಯವಸ್ಥೆಯಲ್ಲಿ ಬಂದವರು, ನಾವು ಜಾತಿ ರಹಿತವಾಗಿ ಬಂದಿರ್ತಕ್ಕಂಥವ್ರು, ಸಾಮಾಜಿಕ ನ್ಯಾಯದಲ್ಲಿ ಬದ್ಧತೆ ಇಟ್ಕೊಂಡು ಬಂದಿರ್ತಕ್ಕಂಥವ್ರು. ಇವರು ನನ್ನ ಬಕರ ಅಂತ ಹೇಳಿದ್ರಲ್ಲ ಸ್ವಾಮಿ, ಅದಕ್ಕೆ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡು ಸರಿ ಪಾರ್ಲಿಮೆಂಟ್ ಮೆಂಬರ್ ಇದ್ದರು, ಎರಡು ಸರಿ ಪಾರ್ಲಿಮೆಂಟ್ ಮೆಂಬರ್ ಇದ್ದರು. ಅವ್ರ ಹೆಂಡ್ತಿಗೆ ಸೀಟ್ ತ ಸೈಟ್ ತಗೊಂಡಿದ್ದಾರೆ ಅವ್ರ ಶ್ರೀಮತಿಯವರಿಗೆ. ತಗೊಂಡಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರ ನೀವು ಬಿಲ್ಡಿಂಗ್ ಕಟ್ಕೊಂಡು ಕಾನೂನು ಪ್ರಕಾರ ಮಾಡಿ ಸಿ ಆರ್ ತಗೋಬೇಕಾಯ್ತು, ನೀವು ಬ ಹಕ್ಕುಪತ್ರ ತಗೋಬೇಕಾಯ್ತು. ಯಾಕೆ ಯಾವುದೋ ಒಂದು ಶೆಡ್ ಹಾಕ್ಬಿಟ್ಟು ಶೀಟ್ ಹಾಕ್ಬಿಟ್ಟು ರಾತ್ರಿ ರಾತ್ರಿ ಶೀಟ್ ಹಾಕ್ಬಿಟ್ಟು ಬೆಳಿಗ್ಗೆ ಸಿ ಆರ್ ತಗೊಂಡ್ರಿ. ಸಿ ಆರ್ ತಗೊಂಡಾದ್ಮೇಲೆ ಅದನ್ನು ರದ್ದು ಮಾ ಯಾರೋ ಆರ್ ಟಿ ಐ ಕಾರ್ಯಕರ್ತರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ರದ್ದು ಮಾಡ್ತಾರೆ. ನೀನ ಬಕರ, ನಾನ ಕಾನೂನು ಕೇಳಿದ ಬಕರ ಅನ್ನೋದು ಜನ ತೀರ್ಮಾನ ಮಾಡ್ತಾರೆ.
ಇದ್ರ ಜೊತೆಗೆ ಮರಿಗೌಡ ಒಬ್ಬರು ಸುಸಂಸ್ಕೃತರಲ್ಲ, ಈಗಾಗಲೇ ಜಿಲ್ಲಾಧಿಕಾರಿಗಳ ವಿರುದ್ಧ ಅವಾಚ್ಯ ಶಬ್ದ ನಿಂದನೆ ಮಾಡಿ ತಲೆ ಮರೆಸ್ಕೊಂಡಿದ್ರು ಅವರು. ಅವ್ರ ಮಾತನ್ನು ನಾನು ಕೇಳಲ್ಲ.
ಒಂದು ಒಂದೇ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಅವ್ರಿಗೆ, ಅವನು ತಳಹಂತದಿಂದ ರಾಜಕಾರಣ ಮಾಡಿಲ್ಲ. ಗ್ರಾಮ ಪಂಚಾಯಿತಿ, ಮಂಡಲ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅದರ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಅದ್ರ ಉಪಾಧ್ಯಕ್ಷ, ಜಿಲ್ಲಾ ಪಂಚಾಯತ್ ಅದರ ಅಧ್ಯಕ್ಷ ಎಲ್ಲ ಸಾರ್ವಜನಿಕ ಬಂದಿರೋನು. ಅವ್ರು ಎಲ್ಲಿಂದ ಬಂದು ಯಾವುದೇ ಸಂಸ್ಕೃತಿ ಬಂದು ಟಿಕೆಟ್ ತಗೊಂಡು ಗೆದ್ದಿರ್ತಕ್ಕಂಥವ್ರು. ಅವನ ಸಾಮಾಜಿಕ ನ್ಯಾಯದ ಬಗ್ಗೆ ಅರಿವಿಲ್ಲ, ಇನ್ನೊಬ್ಬರ ಅರಿವಾಗಿಲ್ಲ. ನಾನು ರಾಷ್ಟ್ರದ್ರೋಹಿ ಕೆಲಸ ಮಾಡಿಲ್ಲ.
ಸಮಾಜದ ಆಸ್ತಿ ಮಾಡಲಿಲ್ಲ, ಯಾರದೇ ಆಸ್ತಿಯನ್ನು ಲಪಟಾಯಿಸ್ತಕ್ಕಂಥವನಲ್ಲ. ಇವರು ಯಾರು ಎಷ್ಟೆಷ್ಟು ಲಪಟಾಯಿಸಿದರೆ ಪಾರ್ಲಿಮೆಂಟ್ ಅವಧಿಯಲ್ಲಿ, ಸದಸ್ಯರ ಅವಧಿಯಲ್ಲಿ ಎಲ್ಲೆಲ್ಲಿ ಏನೇನಾಗಿದೆ ಎಲ್ಲವೂ ಕೂಡ ಮಾಹಿತಿ ಗೊತ್ತಿರ್ತಕ್ಕಂಥದ್ದು. ಆದ್ದರಿಂದ ಸಿಕ್ಕಾವ್ರ ಕೇಸು ಕೋರ್ಟಲ್ಲಿರ್ತಕ್ಕಂಥದ್ದು. ನಾನು ನಿರಪರಾಧಿ ಇದ್ದೀನಿ, ಕೋರ್ಟಲ್ಲಿ ಕೇಸಿದೆ, ಅದು ಕೋರ್ಟಲ್ಲಿದ್ದಾಗ ನಾನು ಹೇಳಕ್ಕೆ ಬಯಸಿಲ್ಲ. ನಿರಪರಾಧಿ ಇದ್ದೀನಿ ನಾನು. ಒಂದೇ ಒಂದು ಮಾತನ್ನು ಕೂಡ ಅದಕ್ಕೆ ರೆಕಾರ್ಡ್ ಇದೆ, ಆ ತೀರ್ಮಾನ ಕೋರ್ಟಲ್ಲಿ ಆಗುತ್ತೆ. ನಾನು ಬೇಲ್ ಅಪ್ಲೈ ಮಾಡಿದ್ದೆ, ನಾನು ಕಾಮಾಗೆ ಇದ್ದೆ. ಮೀಡಿಯಾದವರು ಎಲ್ಲ ಅಲ್ಲೆಲ್ಲ ಹೋಗಿದ್ದರಿಂದ ನಾನು ಯಾವ ಬೇಲ್ ರಿಜೆಕ್ಟ್ ಆಯಿತು, ಸ್ಟ್ರೈಟ್ ಹೋಗಿ ನಾನೇ ಸರೆಂಡರ್ ಆಗಿದ್ದೆ. ನಾನು ತಲೆ ಮಸ್ಕೊಂಡು ಹೋಗೋನಲ್ಲ, ಅವರು ತಲೆ ಮಸ್ಕೊಂಡು ಹೋಗಿರೋರು ಇವರು. ಯಾಕೆಂದರೆ ಎರಡು ಸಾವಿರ ಹತ್ತು ವರ್ಷ ಇವರು ಪಾರ್ಲಿಮೆಂಟ್ ಮೆಂಬರ್ ಇದ್ದು, ಏನು ಮೋದಿಯಿಂದ ಹಿಡಿದು ಸಹಾಯದಿಂದ ಎಲ್ಲ ನನ್ನ ನಾನೇ ನಮಗೆಲ್ಲ ನಮ್ಮ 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 ಮ ಗುರುಗಳವರು ನನಗೆ ಟಿಕೆಟ್ ಕೊಡೋದು ಅಂತ ಹೇಳ್ತೀವಿ. ಮುಂದೆ ಏಕಾಏಕಿ ಕೇರೆ ಮಾಡ್ದೇ ಟಿಕೆಟ್ ಕೊಟ್ಟರು, ತಲೆ ಮುಚ್ಕೊಂಡು ಹೋಗಿದ್ದ. ಅದಾದಮೇಲೆ ಅಲ್ಲಿ ಬಾಂಬ್ ಸ್ಫೋಟ ಆಯಿತು, ಎಲ್ಲಿ ಇವನ್ ಲೆಟ್ರ್ ಮೇಲೆ. ಅತ್ಯಂತ ಇಡೀ ವಿಶ್ವ ನೋಡ್ತು ಅದನ್ನು. ಅದಕ್ಕೆ ಇವನ್ ಫೋನು ಸೀಸ್ ಮಾಡಿದರು. ಯಾಕೆ ಸೀಸ್ ಮಾಡಿದ್ರು? ಇವನು ಬಕ್ರ ಇದ್ದಾನೆ, ಅವನಲ್ಲಿ ಏನೇನೋ ಇದೆ ಅಂತ ನೋಡಿ. ಅದು ಅದು ಇದು ಇಡೀ ಜಗತ್ತೇ ನೋಡಿದೆ ಅದನ್ನು, ಇವನೇ ಬಕ್ರ, ಇನ್ನೊಬ್ಬರ ಬಕ್ರ ಅಂತ. ಇವರು ಜಾತಿ ವ್ಯವಸ್ಥೆಯಲ್ಲಿ ಅತ್ಯಂತ ಜಾತಿ ವ್ಯವಸ್ಥೆ ಹುಟ್ಟಾಕ್ತಕ್ಕಂಥ ವ್ಯಕ್ತಿ. ನೀವು ನೋಡಿದಿರಿ, ಹಿಂದೂ ಮುಸ್ಲಿಂ ಏನು ಮಾಡ್ತಿದ್ದ, ಇನ್ನೊಬ್ರಿಗೆ ಏನು ಮಾಡ್ತಾರೆ ಅಂತ ಹುಟ್ಟಾಕ್ತಕ್ಕಂಥ ವ್ಯಕ್ತಿ. ಆದ್ದರಿಂದ ಇವರು ಕು ಬಕ್ರ ಅಂತದ್ದು ಕುರುಬ ಅಂತ ಹೇಳಿದ್ರು, ನಾನು ಕುರುಬನೇ. ಸಿದ್ದರಾಮಯ್ಯನವರು ಕುರುಬ್ರೆ, ಕನಕದಾಸರು ಕುರುಬ್ರೆ, ಕುರುಬ ಕುರುಬನೇ ಬೇರೆ ಬೇರೆನೇ. ಅದ್ರ ಬಗ್ಗೆ ಹೇಳಿದ ಅವ್ರು ಏನು ಹೇಳ್ತಾರೆ ಸತ್ಯಕ್ಕೆ ದೂರಬಾರ್ದು. ಇನ್ನು ಮುಂದೆ ಆ ರೀತಿ ಆದರೆ ನಾವು ಕೂಡ ಏಕವಚನದಲ್ಲಿ ಏನೇನು ಮಾಡ್ಬೇಕು ಮಾಡಿದೆ. ಅವ್ರ ಇತಿಹಾಸ ಇದೆ ರೀ, ಇತಿಹಾಸ ಇದೆ. ಅದನ್ನು ಬಿಟ್ಟು ಯಾವುದೋ ಮಾತು ಅದು ಹೇಳ್ತಕ್ಕಂಥ ಮಾತಲ್ಲ. ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದನು, ಎರಡು ಸಲ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು, ವೈಯಕ್ತಿಕ ವಿಚಾರ ಮಾಡ್ತಕ್ಕಂಥ ನಾನು ನಿನ್ನೆ ಮಾಡಿದ್ದೀನಿ, ಇದು ತಗೊಂಡಿದ್ದೀರಿ. ಸಿದ್ದರಾಮಯ್ಯನವರು ಸರೆಂಡರ್ ಮಾಡ್ತಕ್ಕ ಅಗತ್ಯ ಇಲ್ಲ. ಹಿಂದಿನ ಸಿದ್ದರಾಮಯ್ಯನವರೇ ಬೇರೆ, ಈಗಿನ ಸಿದ್ದರಾಮಯ್ಯನವರೇ ಬೇರೆ. ಹಿಂದಿನ ಸಿದ್ದರಾಮಯ್ಯ ಸಾಹೇಬರು ಬೇರೆ, ಈಗಿನ ಸಿದ್ದರಾಮಯ್ಯ ಸಾಹೇಬ್ರೆ. ಹಿಂದೆ ಪ್ರಾಮಾಣಿಕವಾಗಿದ್ದರು, ಈ ಅವ್ರ ಜಮೀನು ಅಕ್ರಮ ಮಾಡಿದಾರೆ, ಕಾನೂನುಬದ್ಧ ಸೈಟ್ ಕೊಟ್ಟಿದ್ದಾರೆ. ಯಾರ ಸರ್ಕಾರದಲ್ಲಿ? ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ. ಬಿ ಜೆ ಪಿ ಅಧ್ಯಕ್ಷರು ಮೂಡ ಅಧ್ಯಕ್ಷ ಸಂಸ್ಥೆ ಹೊರತು ಬೇರೆ ಅರ್ಥ ಇಲ್ಲ.
ಸಾರ್ವಜನಿಕ ಚರ್ಚೆಗೆ ರೆಡಿ ಇದ್ದೀರಿ ನೀವು ದಾಖಲಾತಿ ಸಮೇತ?
ಧಾರಾಳವಾಗಿ ಧಾರಾಳವಾಗಿ ರೀ. ಅವರಾದರೂ ಅನೇಕ ಸಾರಿ ಹೊರಟೋಗಿದ್ದಾರೆ, ಸಾರ್ವಜನಿಕ ಚರ್ಚೆ ಬನ್ನಿ ಅಂತ ತಪ್ಪು ತಪ್ಪು ತಲೆ ಮರ್ಸ್ಕೊಂಡು ಹೋಗಿದ್ದಾರೆ. ನಾನು ತಲೆ ಮರ್ಸ್ಕೊಂಡು ಹೋಗೋನಲ್ಲ, ಸಾರ್ವಜನಿಕ ಚರ್ಚೆಗೆ ಬರ್ತೀನಿ, ಅವರು ಬನ್ನಿ, ಸವಾಲಾಗ್ತೀನಿ. ನೀವು ಏನಂದರೆ ಏನು ನಮಗೆ ಅವ್ರೇನು ತಿಳ್ಕೊಂಡಿದ್ದಾರೆ, ಏಕವಚನದಲ್ಲಿ ಮಾತಾಡೋದು ಅವೆಲ್ಲವೂ ಮತ್ತು ಬೇರೆ ಬೇರೆ ನಮ್ಮದು ಅಗ್ರಹಣ ಇದೆ.
ಏನ್ ಸವಾಲಾಗ್ತೀರಿ ಸರ್?
ನಾನು ಮೂಡ ಅಧ್ಯಕ್ಷನಾಗಿದೆ, ನಂದು ಅಗ್ರಹಣ ಇದೆ. ಇವರು ಮೂಡಾದ ಇವರು ಪಾರ್ಲಿಮೆಂಟ್ ಮೆಂಬರ್ ಏನೇನು ಮಾಡಿದ್ದಾರೆ ಎಲ್ಲವೂ ಮಾಹಿತಿ ಇದೆ. ಅದ್ರ ಪ್ರಕಾರ ಬಂದು ಚರ್ಚೆಗೆ ಬಂದು ನಾನು ತ ಸಿದ್ಧ ಇದ್ದೀನಿ ಯಾವಾಗಲಾದರೂ.
ಯಾವಾಗಲಾದ್ರೂ ರೆಡಿ.
ಯಾವಾಗಲಾದ್ರೂ ಇದು ನಿಮ್ಮ ಮುಂದೆ ಬಿಡಬೇಕಾಗುತ್ತೆ ಅವರು. ಇನ್ನು ಮುಂದೆ ಇಂಥ ಒಂದು ಹೇಳಿ ಹೇಳಲಿ, ಪ್ರಜಾಪ್ರಭುತ್ವದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಹೇಳಲಿ ಅವರು ಒಳ್ಳೆ ರೀತಿ ಹೇಳಲಿ. ಅದೇ ಬಿಟ್ಟು ನೀನು ಜಾತಿ ನಿಂದೆ ಮಾಡೋದು, ಇನ್ನೊಬ್ಬರು ನಿಂದೆ ಮಾಡೋದಿದ್ದರೆ ಅದು ಜಾತಿ ಜಾತಿ ವ್ಯವಸ್ಥೆಯಲ್ಲಿ ಹುಟ್ಟಾಕ್ತಕ್ಕಂಥ ಕೆಲಸ ಮಾಡ್ತಾಯಿದೆ ಎಂಬುದು ಅದೇ ಕಸಬೆ, ಅದು ಕಸಬೆ ಅದು ಅವ್ರದ್ದು. ಆದ್ದರಿಂದ ಇವತ್ತು ಏನಾರು ಮಾಡಿ ಸಿದ್ದರಾಮಯ್ಯನವರು ಸರೆಂಡರ್ ಮಾಡಿಸ್ಬಿಟ್ರೆ ಅಲ್ಲಿ ತಪ್ಪು ಅಂತ ಆಗಬೇಕು. ಅವ್ರ ಸರ್ಕಾರ ಒಬ್ಬ ಎರಡನೇ ಸತಿ ಮುಖ್ಯಮಂತ್ರಿ ಆಗ್ಬಿಡ್ತಾರಲ್ಲ, ಒಬ್ಬ ವಿರೋಧ ಒಬ್ಬ ಹಿಂದುಳಿದ ನಾಯಕ ಎರಡನೇ ಸತಿ ಮುಖ್ಯಮಂತ್ರಿ ಆದರೆ ಇವರು ತಡ್ಕೊಳಕ್ಕಾಗೋದಿಲ್ಲ ಬೇರೆ ಪಕ್ಷದವ್ರಿಗೆ. ಇದು ಆ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಹುನ್ನಾರ ಅನ್ನೋ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಪ್ರತಾಪ್ ಸಿಂಹ ಅವ್ರ ಕಸಬ ಅಥವಾ ಭಾರತೀಯ ಜನತಾ ಪಾರ್ಟಿ ಅವ್ರ ಕಸಬ ಸರ್ ಅದು?
ಪ ಪ್ರತಾಪ್ ಸಿಂಹ ಪಾ ಭಾರತೀಯ ಜನತಾ ಪಾರ್ಟಿ ಅಲ್ವಾ, ಪ ಪ್ರತಾಪ್ ಸಿಂಹನೂ ಅದೇ, ಬಿ ಜೆ ಪಿನೂ ಅದೇ, ಎರಡು ಒಂದೇ.
ಒಟ್ಟಾರೆ ಮೂಡಾದಲ್ಲಿ ಹಗರಣ ಆಗಿರೋದು ನಿಜಾನ ಸುಳ್ಳ ಸರ್?
ಅದು ತಾವು ಪಾರ ಇದರಲ್ಲಿ ಮಾಧ್ಯಮದ ಮುಖಾಂತರ ಸಾವಿರಾರು ಕೋಟಿ ಅಂತ ಹೇಳಿದ್ರೆ ನಾವು ಒಂದೇ ಒಂದು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಫಿಫ್ಟಿ ಫಿಫ್ಟಿ ಇರ್ಬೋದು, ಇನ್ಸೆಂಟಿವ್ ಸೈಟ್, ಪ್ರೋತ್ಸಾಹ ಸೈಟ್ ಇರ್ಬೋದು, ಯಾವ ಜಮೀನು ಕಳ್ಕೊಂಡ ರೈತ ಇದ್ದಾನೆ ಅವನಿಗೆ ಅನ್ಯಾಯ ದ್ರೋಹ ಆಗಬಾರ್ದು, ಮೋಸ ಆಗಬಾರ್ದು. ಯಾಕೆಂದರೆ ಸಾರ್ವಜನಿಕ ದೂರು ಬರ್ತಾ ಇದ್ದ ನನಗೆ, ನಾನು ಮೂಡ ಅಧ್ಯಕ್ಷನಾಗಿ ಸಾರ್ವಜನಿಕ ದೂರು ಬರ್ತಾ ಇದ್ದ. ದೂರು ಬಂದ ಸಂದರ್ಭದಲ್ಲಿ ನೋಡಿ ಅವರು ನಿಜವಾದ ರೈತನ ಬಿಟ್ಟು ಬೇರೆಯವ್ರು ಕೊಡ್ತಾ ಇದ್ದಾರೆ ಅನ್ನೋ ಒಂದು ದೂರು ಬಂದ ಮೇಲೆ ನಾನು ಮಾ ಅವ್ರಿಗೆ ಕಮ್ ಸಮ ಕಮಿಷನ್ರಿಗೆ ಹೇಳಿದೆ, ನೋಡಿಕೊಟ್ಟೆ. ನೋಡಿ ಯಾವುದೇ ಕಾರಣದಿಂದ ಇಂಥ ದೂರು ಬಂದಿದೆ, ಇವೇವನ್ನು ಪರಿಶೀಲನೆ ಮಾಡಿ ನಿಜವಾದ ರೈತನಿಗೆ ಅನ್ಯಾಯ ಆಗಬಾರ್ದು, ಮೋಸ ಆಗಬಾರ್ದು, ಅದು ರೆಕಾರ್ಡ್ ಬಿಲ್ಡಪ್ ಮಾಡಿ ಇದಕ್ಕೆ ಇದಕ್ಕೆ ಕಳಿಸಿ ಅಂತ ಹೇಳಿದ್ರೆ ಬೋರ್ಡ್ ಮೀಟಿಂಗ್ ಕಳಿಸಿ, ಬೋರ್ಡ್ ಮೀಟಿಂಗ್ ಚರ್ಚೆ ಮಾಡಿ ಸರ್ಕಾರದ ಅನುಮತಿ ತಕ್ಕ ಮಾಡೋಣ ಅಂತ ಹೇಳ್ತಕ್ಕಂಥ ಮಾತು ಹೇಳಿದೆ. ಅಲ್ಲಿ ಯಾವುದು ಕೂಡ ಬಿ ಜೆ ಪಿಯವ್ರು ಏನು ಮಾಡಿದ್ರು, ಈ ಮಾಧ್ಯಮದ ಮುಖಾಂತರ ಬೇರೆ ಪಕ್ಷದವರು ಹಗರಣ ಆಗಿದೆ ಹಗರಣ ಆಗಿದೆ ಅಂದ್ಬಿಟ್ಟು.